ಇವತ್ತು ದಾಳಿ ತೊಯಿ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಅದಕ್ಕೆ ಮಸೂರ್ ದಾಲು ಮತ್ತು ಹೆಸರುಬೇಳೆನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಟೊಮೊಟೊ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸು, ಇಂಗು, ಸಾಸಿವೆ, ಅರಿಶಿನ, ಉಪ್ಪು, ಒಂದು ಅರ್ಧ ಲೀಟ್ರು ಆಗುವಷ್ಟು ನೀರು, ಇದನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ.
ಕಟಿಂಗ್ ಪ್ಲೇಯರ್ ಇದು ಕಟ್ ಮಾಡ್ಬಿಡ್ತೀನಿ ಅಷ್ಟೇ.
ಟೊಮೊಟೊನ ಸಾರಿ ಬೇಳೆನ ಟೊಮೊಟೊನ ಹಸಿಮೆಣಸನ್ನ ಚೆನ್ನಾಗಿ ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಒಂದು ಎರಡು ವಿಷಲ್ ಆಗುವಷ್ಟು ಚೆನ್ನಾಗಿ ಬೇಯಿಸ್ಕೊಂಬಿಡಬೇಕು.
ಎಲ್ಲದು.
ಅದ್ರ ನಂತರ ಏನು ಮಾಡಬೇಕು ಅಂತ ಹೇಳ್ತೀನಿ.
ಮೇಡಮ್, ನಿಮ್ಮನ್ನ ಸೇರ್ಸ್ಕೊಳ್ಳೋದೇ ಇಲ್ಲ, ಹಲ್ಕಿಸ್ತೀನಿ ಬನ್ನಿ ಅಷ್ಟು. Hello doctor, hello madam, ಚಿಕ್ಕ ಎಲ್ಲ ಕರ್ಕೊಂಬ. ಹಲೋ ಡಾಕ್ಟರ್, ಹಲೋ, ಬನ್ನಿ ಕೂತ್ಕೊಳ್ಳಿ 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 ಅಲ್ಲಿ ಕೂತ್ಕೊಳ್ಳಿ,
ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ,
ಮಲ್ಕೊಳ್ಳಿ ಮಲ್ಕೊಳ್ಳಿ, ಬ್ರಷ್ ಮಾಡಿಸ್ತೀನಿ.
ಉಪ್ಪು, ಅಳತೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಬಿಡೋದು. ಒಂದು ಪ್ಯಾನ್ ಇಟ್ಕೊಂಡು ಕೊಕೊನೆಟ್ ಆಯಿಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಯಲಿ.
ಅಮ್ಮ ಅಮ್ಮ ಅಮ್ಮ, ನಿಂಗೆ ಸ್ಟ್ಯಾಂಡ್ ತಂದು ಕೊಡ್ತೀನಿ.
ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ ಹಾಕಿದ್ದೀನಿ.
ಇರೋ
ಸಾಸಿವೆ, ಕರಿಬೇವು ಸೊಪ್ಪು,
ಅಮ್ಮ.
ಒಣಮೆಣಸು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ತೆಗೆದು
ನನಗೆ ನನ್ನ ಕಾಲು ಸುಡ್ತಾ ಇದೆ. ಸುಮ್ಮನೆ ಕಾಲು
ಅದನ್ನು ಹಾಕಬೇಕು.
ನಿನ್ನ ಎತ್ಕೊ.
ಇಂಗನ್ನು ನೀರಲ್ಲಿ ಕಲಕಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕ್ಬಿಡಬೇಕು. ಈಗ ಚೆನ್ನಾಗಿ ಕುದೀಲಿ. ಸಾರು ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಕುದಿ ಬರ್ತಾ ಇದೆ. ಸ್ವಲ್ಪ ರುಚಿ ನೋಡಿದೆ, ಉಪ್ಪು ಸ್ವಲ್ಪ ಚಪ್ಪೆ ಅನಿಸ್ತು, ಅದಕ್ಕೆ ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಕುದಿ ಬಂತಲ್ಲ, ಈ ಟೈಮಲ್ಲಿ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ತಾಯಿದ್ದೀನಿ. ಇದೊಂದು ಎರಡು ನಿಮಿಷ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ರೆ ದಾಳಿ ತೊಯಿ ರೆಡಿ. ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಕುದಿಬೇಕು. ನಮ್ಮದೀಗ ದಾಳಿ ತೊಯಿ ರೆಡಿ ಇದೆ. ಇದ್ರ ಜೊತೆಗೆ ಬಿಸಿ ಅನ್ನ, ತುಪ್ಪ, ಉಪ್ಪಿನಕಾಯಿ ಇದ್ದರೆ ಊಟ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಸರಿಯಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ.